ಎಲ್ಲ ಅಪ್ಪು ಸರ್ ಅಂದ್ರೆ ನಾವು ಮತ್ತೆ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಕ್ಕೆ ಅವ್ರ ಬಂದಾಗ ಬಿಸಿಲುಡಕ್ಕೆ ಅವ್ರನ್ನ ಸಂಭ್ರಮಿಸಕ್ಕೆ ಮತ್ತೆ ನಾವು ಒಂದ್ ವರ್ಷ ಕಾಯಬೇಕು ಬಟ್ ಏನಾಗಿ ಒಂದ್ ವರ್ಷ ಕಾದ್ರು ಮತ್ತೆ ಅಪ್ಪು ಸರ್ ಥ್ಯಾಂಕ್ ಯು ನಮಸ್ಕಾರ ಥ್ಯಾಂಕ್ ಯು ಮತ್ತೆ ಮತ್ತೆ ಅಪ್ಪು ಮೂವಿ ರಿಲೀಸ್ ಆಗಿದೆ ಬಹುಶಃ ಸಾಮಾನ್ಯರಿಗೆ ಇದೊಂದು ಸಿನಿಮಾ ರಿಲೀಸ್ ಆಗಿರುತ್ತೆ ಬಟ್ ನಮ್ಮತ್ರ ಎಲ್ಲ ಅಪ್ಪು ಸರ್ ಫ್ಯಾನ್ಸ್ಗೆ ಇದೊಂದು ರೀತಿಯ ಹಬ್ಬ ಏನ್ ಏನಾರಂದ್ರೆ ನಾವು ಮತ್ತೆ ಅವ್ರನ್ನ ಸ್ಕ್ರೀನ್ ಮೇಲೆ ಓಡಕ್ಕೆ ಅವ್ರಿಗೆ ಬಂದಾಗ ಬಿಸಿಲು ನೋಡೋಕ್ಕೆ ಅವ್ರನ್ನ ಸಂಭ್ರಮ ಒಂದ್ ವರ್ಷ ಕಾಯ್ಬೇಕು ಬಟ್ ಏನಾಗ್ಲಿ ಒಂದ್ ವರ್ಷ ಮತ್ತೆ ಅಪಿಸರ್ ಸಿನಿಮಾ ರಿಲೀಸ್ ಆಗಿರುತ್ತೆ ಬಟ್ ನಮ್ಮ ಹತ್ರ ಎಲ್ಲ ಅಪ್ಪು ಸರ್ ಫ್ಯಾನ್ಸ್ಗೆ ಇದೊಂದು ರೀತಿಯ ಹಬ್ಬ ಏನ್ ಬೇಜಾರಂದ್ರೆ ನಾವು ಮತ್ತೆ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡೋಕ್ಕೆ ಅವ್ರಿಗೆ ಬಂದಾಗ ಬಿಸಿಲುಡಕ್ಕೆ ಅವ್ರನ್ನ ಸಂಭ್ರಮಿಸೋದಕ್ಕೆ ಮತ್ತೆ ನಾವು ಒಂದು ವರ್ಷ ಕಾಯಬೇಕು ಬಟ್ ಏನೇ ಆಗಲಿ ಒಂದು ವರ್ಷ ವರ್ಷಕ್ಕಾದ್ರೂ ಮತ್ತೆ ಅಪ್ಪು ಸರ್ ಅವರ ಯಾವ್ದು ಸಿನಿಮಾ ಬಂದರೂ ಕೂಡ ಅವ್ರ ಲಾಂಚ್ ಟೈಮಲ್ಲಿ ನಾವು ಹೆಂಗೆ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅದೇ ಸರಿ ಅದೇ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ಥ್ಯಾಂಕ್ ಯು ಯು ಸರ್ಸ್ ಥ್ಯಾಂಕ್ ಯು ಮತ್ತೆ ಅಪ್ಪು ಮೂವಿ ರಿಲೀಸ್ ಆಗಿದೆ ಬಹುಶಃ ಸಾಮಾನ್ಯರಿಗೆ ಇದೊಂದು ಸಿನಿಮಾ ರಿಲೀಸ್ ಆಗಿರುತ್ತೆ ಬಟ್ ನಮ್ಮತ್ರ ಎಲ್ಲ ಅಪ್ಪು ಸರ್ ಫ್ಯಾನ್ಸ್ಗೆ ಇದೊಂದು ರೀತಿಯ ಹಬ್ಬ ಏನ್ ಹೇಳಂದ್ರೆ ನಾವು ಮತ್ತೆ ಅವ್ರನ್ನ ಸ್ಕ್ರೀನ್ ಮೇಲೆ ಓಡಕ್ಕೆ ಅವ್ರಿಗೆ ಬಂದಾಗ ಬೆಸಿಲೋಡಕ್ಕೆ ಅವ್ರನ್ನ ಸಂಭ್ರಮಿಸೋದಕ್ಕೆ ಮತ್ತೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ